ಹಾಯ್ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಪ್ರಮುಖ ಕವಿಗಳ ಆತ್ಮಕಥನಗಳನ್ನು ನೋಡ್ತಾ ಹೋಗೋಣ. ನೋಡಿ, ಪರೀಕ್ಷೆಯಲ್ಲಿ ಈ ಆತ್ಮಕಥನಗಳ ಮೇಲೆ ಬಹಳಷ್ಟು ಸಾರಿ ಕ್ವಶನನ್ನು ಕೇಳಿರುವಂಥದ್ದು. PDO exam ಆಗಿರ್ಬೋದು, SD exam ಆಗಿರ್ಬೋದು, FD ಆಗಿರ್ಬೋದು, ಗ್ರೂಪ್ C, KPSC group C ಎಲ್ಲ ಎಕ್ಸಾಮ್ನಲ್ಲಿ ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೂ ಈ ಆತ್ಮಕಥನಗಳ ಮೇಲೆ ಪ್ರಶ್ನೆಯನ್ನು ಕೇಳಲಾಗುವಂಥದ್ದು. ನೋಡಿ ಸಂಪೂರ್ಣವಾಗಿ, ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಓಕೆ, ಆತ್ಮಕಥನಗಳು ಒನ್ ಬೈ ಒನ್ ನೋಡ್ತಾ ಹೋಗೋಣ ಎಲ್ಲರದ್ದು. ಕುವೆಂಪು ಇವರ ಆತ್ಮಕಥನ ನೋಡಿ, ನೆನಪಿನ ಡೋಣಿಯಲ್ಲಿ. ನೆನಪಿನ ಡೋಣಿಯಲ್ಲಿ ಯಾರದ್ದು? ಕುವೆಂಪು. ಶಿವರಾಮ್ ಕಾರಂತ ಇವರ ಆತ್ಮಕಥನ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ ಇವರ ಆತ್ಮಕಥನ ಭಾವ. ಭಾವ ಯಾರದ್ದು? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ. ದರಾ ಬೇಂದ್ರೆ ಇವರ ಆತ್ಮಕಥನ ನಡೆದು ಬಂದ ದಾರಿ. ನಡೆದು ಬಂದ ದಾರಿ ಯಾರದ್ದು? ದರಾ ಬೇಂದ್ರೆ. ಬಸವರಾಜ್ ಕಟ್ಟಿಮನಿ ಇವರ ಆತ್ಮಕಥನ ಕಾದಂಬರಿಕಾರನ ಬದುಕು. ಕಾದಂಬರಿಕಾರನ ಬದುಕು. ಡಿ ಜವರೇಗೌಡ ಇವರ ಆತ್ಮಕಥನ ಹೋರಾಟದ ಬದುಕು. ಹೋರಾಟದ ಬದುಕು, ಡಿ ಜವರೇಗೌಡ. ಆಲೂರು ವೆಂಕಟರಾಯರು ಇವರ ಆತ್ಮಕಥನ ನೋಡಿ, ಜೀವನ ಸ್ಮರಣೆ. ಜೀವನ ಸ್ಮರಣೆ ಯಾರದ್ದು? ಆಲೂರು ವೆಂಕಟರಾಯರ. ಅನಕೃ ಕೃಷ್ಣರಾಯ ಇವರ ಆತ್ಮಕಥನ ನೋಡಿ, ಬರಹಗಾರನ ಬದುಕು. ಬರಹಗಾರನ ಬದುಕು, ಅನಕೃ ಕೃಷ್ಣರಾಯ. ಎ.ಎನ್. ಮೂರ್ತಿರಾಯರು ಸಂಜೆಗಣ್ಣಿನ ಹಿನ್ನೋಟ. ಸಂಜೆಗಣ್ಣಿನ ಹಿನ್ನೋಟ, ಎ.ಎನ್. ಮೂರ್ತಿರಾಯ್. ಬೀಚಿ. ಬೀಚಿ ಇವರ ಆತ್ಮಕಥನ ನೋಡಿ, ನನ್ನ ಬಯೋಗ್ರಫಿ. ನನ್ನ ಬಯೋಗ್ರಫಿ ಯಾರದ್ದು? ಬೀಚಿ. ಶ್ರೀರಂಗ ಇವರ ಆತ್ಮಕಥನ ನಾಟ್ಯ ನೆನಪುಗಳು. ನಾಟ್ಯ ನೆನಪುಗಳು, ಶ್ರೀರಂಗ. ಮಲ್ಲಿಕಾರ್ಜುನ್ ಮನ್ಸೂರ ಇವರ ಆತ್ಮಕಥನ ನನ್ನ ರಸಯಾತ್ರೆ. ನನ್ನ ರಸಯಾತ್ರೆ. ನನ್ನ ರಸಯಾತ್ರೆ. ಡಾಕ್ಟರ್ ಎಚ್ ನರಸಿಂಹಯ್ಯ ಹೋರಾಟದ ಹಾದಿ. ಹೋರಾಟದ ಹಾದಿ ಯಾರ ಆತ್ಮಕಥನ? Doctor H Narasimhaiah. Kayyara Kinnana Rai ಇವರ ಆತ್ಮಕಥನ ದುಡಿತವೇ ನನ್ನ ದೇವರು. ದುಡಿತವೇ ನನ್ನ ದೇವರು, ಕಯ್ಯಾರ ಕಿನ್ನಣ್ಣ ರೈ. ಅನುಪಮಂ ನಿರಂಜನ ಇವರ ಆತ್ಮಕಥನ ನೆನಪು ಸಿಹಿ ಕಹಿ. ನೆನಪು ಸಿಹಿ ಕಹಿ. ಕಡಿದಾಳ ಮಂಜಪ್ಪ ಇವರ ಆತ್ಮಕಥನ ನನ್ನ ಸಾಗದ ಕನಸು. ನನ್ನ ಸಾಗದ ಕನಸು ಯಾರದ್ದು? ಕಡಿದಾಳ ಮಂಜಪ್ಪ. ಜೆ.ಪಿ. ರಾಜರತ್ನಮ್ಮ ಇವರ ಆತ್ಮಕಥನ 10 ವರ್ಷಗಳು. 10 ವರ್ಷಗಳು. ತಸು ಶಾಮರಾಯರು ಇವರ ಆತ್ಮಕಥನ ಮೂರು ತಲೆಮಾರು. ಮೂರು ತಲೆಮಾರು ಯಾರದ್ದು? ತಸು ಶಾಮರಾಯ.
CG Krishnaswamy ಇವರ ಆತ್ಮಕಥನ ನೋಡಿ, ಕತ್ತಲು ಬೆಳದಿಂಗಳು, ಕತ್ತಲು ಬೆಳದಿಂಗಳು. ನೋಡಿ, ನಾವು ಪುಸ್ತಕದಲ್ಲಿ ಓದ್ತೀವಿ, 2 ಅಥವಾ 3 ಬಾರಿ ಓದ್ತೀವಿ. ಅದು ನಾವು ಜಲ್ದಿ ನಮ್ಮ ತಲೆಯಾಗ ಏನು ಹೊಳೆಯಂಗಿಲ್ಲ, ನೆನಪು ಉಳಿಯಂಗಿಲ್ಲ. ಆದ ಕಾರಣ ಒಂದು 2-3 ಸತಿ ಕೇಳಿಬಿಡ್ರಿ, ಶಿಸ್ತಿನಾಗಿ ಕೇಳ್ರಿ, ಒಮ್ಮೆ ಸ್ಪಷ್ಟವಾಗಿ ಕೇಳ್ರಿ, ಒಂದು 2 ಅಥವಾ 3 ಸಾರಿ ಡೌನ್ಲೋಡ್ ಮಾಡಿಕೊಡ್ರಿ, ನೆನಪಿನಲ್ಲಿ ಉಳಿದುಕೊಳ್ತದ ಬಹಳಷ್ಟು ಸಮಯದವರೆಗೆ. ಡಾಕ್ಟರ್ ಸಿದ್ಧಲಿಂಗಯ್ಯ ಇವರ ಆತ್ಮಕಥನ ಊರುಕೆರಿ, ಊರುಕೆರಿ. ನಿರಂಜನ ಇವರ ಆತ್ಮಕಥನ ದಿನಚರಿಯಿಂದ ರಾಜಧಾನಿಯಿಂದ, ದಿನಚರಿಯಿಂದ ರಾಜಧಾನಿಯಿಂದ. ಗುಬ್ಬಿ ವೀರಣ್ಣ ಕಲೆಯೇ ಕಾಯಕ, ಕಲೆಯೇ ಕಾಯಕ ಯಾರದು? ಗುಬ್ಬಿ ವೀರಣ್ಣ. ಅರವಿಂದ ಮಾಲಗಿತ್ತಿ, ಅರವಿಂದ್ ಮಾಲಗತ್ತಿ ನೋಡಿ, ಅದು ಮಾಲಗತ್ತಿ. ಗೌರ್ಮೆಂಟ್ ಬ್ರಾಹ್ಮಣ, ಗೌರ್ಮೆಂಟ್ ಬ್ರಾಹ್ಮಣ ಯಾರದ್ದು? ಅರವಿಂದ್ ಮಾಲಗತ್ತಿ. ರಾಮ್ ಶ್ರೀ ಮುಗುಳಿ ಜೀವನ ರಸಿಕ. ಪಿ ಲಂಕೇಶ್ ಹುಳಿಮಾವಿನ ಮರ, ಹುಳಿಮಾವಿನ ಮರ ಪಿ ಲಂಕೇಶ್. HL Nagegowda ಇವರ ಆತ್ಮಕಥನ ನಾಗಸೆರೆ, ನಾಗಸೆರೆ HL Nagegowda. Rao Bahadur ಇವರ ಆತ್ಮಕಥನ ಮರೆಯದ ನೆನಹುಗಳು, ಮರೆಯದ ನೆನಹುಗಳು. ಗಿರೀಶ್ ಕಾರ್ನಾಡ್ ಆಡಾಡುತ್ತಾ ಆಯುಷ್ಯ, ಆಡಾಡುತ್ತಾ ಆಯುಷ್ಯ ಗಿರೀಶ್ ಕಾರ್ನಾಡ್. ಮನುಜ ಇವರ ಆತ್ಮಕಥನ ಏನು? ಅತ್ತೆ ಸೊಸೆ, ಅತ್ತೆ ಸೊಸೆ ಮನುಜರವರದ್ದು. ಚನ್ನವೀರ ಕಣವಿ ಭಾವಜವಿ, ಭಾವಜವಿ ಚನ್ನವೀರ್ ಕಣವಿ. ಇವರ ಅನಂತಮೂರ್ತಿ ಇವರ ಆತ್ಮಕಥನ ಸುರುಗಿ, ಸುರುಗಿ. SL Bhyrappa ಭಿತ್ತಿ, ಭಿತ್ತಿ ಯಾರದ್ದು? SL Bhyrappa. ಇದಷ್ಟು ಸ್ನೇಹಿತರೆ ಪ್ರಮುಖ ಕವಿಗಳ ಆತ್ಮಕಥನಗಳು ತಮಗೆ ಈ ಪರೀಕ್ಷೆಯಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಹೆಲ್ಪ್ಫುಲ್ ಆಗುವಂಥದ್ದು. ನೋಡ್ಕೊಳ್ಳಿ, ಇನ್ನೊಮ್ಮೆ ತಿಳಿಲಿಲ್ಲ ಅಂದರೆ ಒಂದು 2-3 ಸತಿ ನೋಡಿಬಿಡಿ ಸಂಪೂರ್ಣವಾಗಿ. ಇದರಲ್ಲೇ ಒಂದು ಕೇಳಾಗ್ತದೆ ಕ್ವಶನ್ನು. ಈ ಪ್ರಮುಖ ವ್ಯಕ್ತಿಗಳ ಪ್ರಮುಖ ಆತ್ಮಕಥನಗಳು ಇವು.